M Venkataswamy, Republican Party of India ಅದರ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿದ್ದೀನಿ. ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದೀನಿ. ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿದ್ದೀನಿ. ಹಾಗೆಯೇ ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಅದರ ರಾಷ್ಟ್ರೀಯ ಟ್ರಸ್ಟಿ ಆಗಿದ್ದೀನಿ. ನಾಗಸೇನಾ ವಿದ್ಯಾಲಯದ ಅಧ್ಯಕ್ಷನಾಗಿದ್ದೀನಿ. ಈ ಐದೂ ಸಂಸ್ಥೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘ ಸಂಸ್ಥೆಗಳಿಗೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡು ಇವತ್ತು ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಹೋರಾಟದ ರಥವನ್ನು ಮುನ್ನಡೆಸ್ತಾ ಇದ್ದೀನಿ. ತಮಗೆ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಜನ ಉಪಯೋಗಿಸ್ತಾರೆ, ಅವರ ಹೆಸರು ಉಪಯೋಗಿಸ್ತಾರೆ. ತಮಗೆ ಅನುಕೂಲ ಆಗಬೇಕಂದ್ರೆ ಎಲ್ಲವನ್ನೂ ಪಡೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಿಂದ ಮೀಸಲಾತಿ ಪಡೆದಂಥ ಫಲಾನುಭವಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಭಾಳ ಷಡ್ಯಂತ್ರಗಳನ್ನು ನಡೆಸೋದ್ರಲ್ಲಿ ಎಲ್ಲರೂ ಕೂಡ ತೊಡಗಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ, ರಾಷ್ಟ್ರ ಮಟ್ಟದ ಅವರೇ ಸ್ಥಾಪನೆ ಮಾಡಿದ ಸಂಘಟನೆಗಳ ಮುಖಂಡನಾಗಿ ಅಂತ ಅವರಿಗೆಲ್ಲ ಹೇಳೋದು ವಿಷಯ ಒಂದೇ. ನಾನು, ನೀವು ಅಂಬೇಡ್ಕರ್ ಅವರ ಹೆಸರು ಹೇಳೋದನ್ನು ಬಿಡ್ರಿ, ಅಂಬೇಡ್ಕರ್ ಅವರ ಭಾವಚಿತ್ರನ ಬಳಸೋದು ಬಿಡ್ರಿ, ಅಂಬೇಡ್ಕರ್ ಅವರ ಪ್ರತಿಮೆಗಳಿಡೋದನ್ನು ಬಿಡ್ರಿ, ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಳ್ಳಿ. ಅಂಬೇಡ್ಕರ್ ಯಾವ ನಡೆಯಲ್ಲಿ ಮುನ್ನಡೆದ್ರೋ ಆ ಹೋರಾಟದ ನಡೆಯಲ್ಲಿ ನಿಮ್ಮ ಹೆಜ್ಜೆ ನೀವು ಹಾಕಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಮಗೆ ಇಡೀ ದೇಶದಾದ್ಯಂತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಹೆಸರು ಒಂದೇ ಬಳಕೆ ಆಗ್ತದೆ, ಅದೇ ಗೌರವ ಸಿಗ್ತಾ ಇರುವಂಥದ್ದು ಭಾಳ ಕಡಿಮೆ ದೇಶದಲ್ಲಿ. ಅದೇ ಬೇರೆ ದೇಶಗಳಿಗೆ ಹೋಗ್ರಿ ನೀವು, ಬೇರೆ ಬೇರೆ ದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಗೌರವ ಸಿಗಬೇಕೋ, ಅವರ ವ್ಯಕ್ತಿತ್ವದ ವಿಚಾರ ಏನಿದೆಯೋ ಅದು ಮಹಾಶಿಖರಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ. ಒಂದು ಉದಾಹರಣೆ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದಂಥ ಕೊಲಂಬಿಯಾ ಯೂನಿವರ್ಸಿಟಿ. ಇವತ್ತು ಕೊಲಂಬಿಯಾ ಯೂನಿವರ್ಸಿಟಿ ಎಂಥ ಗೌರವ ಕೊಟ್ಟಿದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 100 ವಿಶ್ವವಿದ್ಯಾಲಯಗಳು, ಜಗತ್ತಿನ 100 ವಿಶ್ವವಿದ್ಯಾಲಯಗಳಲ್ಲಿ ಅತಿ ಶ್ರೇಷ್ಠ 100 ಜನ ಶ್ರೇಷ್ಠ ಬುದ್ಧಿಜೀವಿಗಳನ್ನು ಪಟ್ಟಿ ಮಾಡ್ತಾರೆ. ಕೊಲಂಬಿಯಾ ಯೂನಿವರ್ಸಿಟಿ ಎಂಥ ಗೌರವ ಕೊಟ್ಟಿದೆ ಅಂದರೆ ಆ 100 ಜನರ ಪಟ್ಟಿಯಲ್ಲಿ, ವಿದ್ವಾಂಸರ ಪಟ್ಟಿಯಲ್ಲಿ ಅತಿ ಶ್ರೇಷ್ಠ ವಿದ್ವಾಂಸರು, ಜಗತ್ತಿನ ಶ್ರೇಷ್ಠ ವಿದ್ವಾಂಸರು, ಬುದ್ಧಿಜೀವಿಗಳು ಯಾರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಕೊಲಂಬಿಯಾ ಯೂನಿವರ್ಸಿಟಿ ಹೇಳುತ್ತೆ. ನಮಗೆ ಲಂಡನ್ನಲ್ಲಿ CNNI ಒಂದು TV survey ಮಾಡುತ್ತೆ. ಸರ್ವೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವ ರೀತಿ ಗೌರವ ಕೊಡುತ್ತೆ ಅಂತ ಹೇಳಿದ್ರೆ, ಅದು ಸಮೀಕ್ಷೆ ಮಾಡಿ ಭಾರತದಲ್ಲಿ ಮಹಾನಾಯಕ ಯಾರು, the greatest leader of India after independence ಅಂತೇಳಿ ಒಂದು ಪ್ರಶ್ನೆ ಹಾಕಿ ಭಾರತದಿಂದಲೇ ಅದರ ಒಪಿನಿಯನ್ ಕಲೆಕ್ಟ್ ಮಾಡಿ ಅದಕ್ಕೆ ಅವ್ರು ಹೇಳ್ತಕ್ಕಂಥದ್ದು ಸ್ವತಂತ್ರ ಭಾರತದ ಮಹಾನಾಯಕ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ CNN and IB ಎಂಬ TV ಗೌರವ ಕೊಡುತ್ತೆ. ಹಾಗೆಯೇ ವಿಶ್ವಸಂಸ್ಥೆ ಅವರ 126ನೇ ಜಯಂತಿ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ ಅದು ಎಂಥ ಗೌರವ ಕೊಡುತ್ತೆ ಅಂತ ಹೇಳಿದ್ರೆ ಅವರ 126ನೇ ಜಯಂತಿಯನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತೇಳಿ ಕೊಂಡಾಡುತ್ತೆ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜ್ಞಾನಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಟ್ಟಿದ್ರು ಅಂತೇಳಿ ವಿಶ್ವಸಂಸ್ಥೆ ಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡುತ್ತೆ 126ನೇ ಜಯಂತಿ ದಿವಸ. ಈ ಉದಾಹರಣೆಗಳ ಮೂಲಕ ನಮ್ಮ ಭಾರತದಲ್ಲಿರ್ತಕ್ಕಂಥ ಪಾರ್ಲಿಮೆಂಟು, ನಮ್ಮ ಭಾರತದಲ್ಲಿರ್ತಕ್ಕಂಥ ವಿಧಾನಸಭೆಗಳು, ನಮ್ಮ ಭಾರತದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು ಅಥವಾ ನಮ್ಮ ದೇಶದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗಳು, ನಮ್ಮ ದೇಶದಲ್ಲಿರ್ತಕ್ಕಂಥ ಮಾಧ್ಯಮಗಳು ಅಂದರೆ ಟಿವಿಗಳು, ಪತ್ರಿಕೆಗಳು, ಇವೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಗೌರವ ಕೊಡಬೇಕಾಗಿತ್ತು ತವರು ದೇಶದಲ್ಲಿ ಆ ಗೌರವವನ್ನು ಕೊಟ್ಟಿಲ್ಲ ಅನ್ನೋದಕ್ಕೆ ನಾನು ಅಂಬೇಡ್ಕರ್ವಾದಿಗೆ ವಿಷಾದ ವ್ಯಕ್ತಪಡಿಸ್ತೀನಿ. ಇನ್ನು ಮೇಲಾದರೂ ಬೇರೆ ದೇಶಗಳು ಅರ್ಥ ಮಾಡ್ಕೊಂಡಿದ್ದಾವೆ, ನಮ್ಮ ದೇಶ ಅರ್ಥ ಮಾಡ್ಕೊಂಡು ಜಾತಿ ಮನಸ್ಸು ಕೊಳಕೆಂಬ ಜಾತಿ ಕೊಳಕನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡ್ಬೇಡ್ರಿ. ಜಗತ್ ಪ್ರಸಿದ್ಧ ಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವಜ್ಞಾನಿ. ಆ ವಿಶ್ವಜ್ಞಾನಿ ಕೊಡಬೇಕಾಗಿರ್ತಕ್ಕಂಥ ಗೌರವ ಏನು ಅಂತ ಹೇಳಿದ್ರೆ, ನೀವು ಅಂಬೇಡ್ಕರ್ ದಾರಿಯಲ್ಲಿ ಎಲ್ಲವನ್ನೂ ನಡೆಸಬೇಕು, ಸರ್ಕಾರ ನಡೆಸಬೇಕು, ಹಳ್ಳಿಗಳ ನಡೆಸಬೇಕು, ಅಥವಾ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಜನರನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ದಾರಿಯಲ್ಲಿ ಮುಂದುವರ್ಸ್ಕೊಂಡು ಹೋದರೆ ಭಾರತ ಪ್ರಬುದ್ಧ ಭಾರತ ಆಗುತ್ತೆ. ಇವತ್ತು ಪ್ರಬುದ್ಧ ಭಾರತವಾಗಿ ಮಾರ್ಪಟ್ಟಿಲ್ಲ 75 ವರ್ಷ ಆದರೂ ಕೂಡ. ಪ್ರಬುದ್ಧ ಭಾರತ ಅಂದರೆ ಸರ್ವ ರೀತಿಯಲ್ಲೂ ಇದು ಪ್ರಬುದ್ಧತೆಯನ್ನು ಮೆರೀಬೇಕು, ಅಭಿವೃದ್ಧಿಯನ್ನು ಮೆರೀಬೇಕು. ಶಿಕ್ಷಣದಲ್ಲಿ ಹಿನ್ನಡೆ ಇದೆ, ಆರೋಗ್ಯದಲ್ಲಿ ಹಿನ್ನಡೆ ಇದೆ ಭಾರತ ದೇಶ, ಆರ್ಥಿಕ ಅಭಿವೃದ್ಧಿಯಲ್ಲಿ ಹಿನ್ನಡೆಯಲ್ಲಿದೆ, ಸಾಮಾಜಿಕವಾಗಿ ಹಿನ್ನಡೆಯಲ್ಲಿದೆ, ಇನ್ನೆಲ್ಲಿದೆ ಪ್ರಬುದ್ಧ ಭಾರತ? ಹೀಗಾಗಿ ಅಂಬೇಡ್ಕರ್ ಅವರ ಹೆಸರು ಎಷ್ಟು ಹೇಳ್ತೀರೋ ಅವರ ಆದರ್ಶಗಳನ್ನು ಅಷ್ಟೇ ಪ್ರಬುದ್ಧವಾಗಿ ನೀವು ಬಳಸ್ಕೊಂಡ್ರೆ ಭಾರತ ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ, ಸಮಾಜ ಉದ್ಧಾರ ಆಗುತ್ತೆ, ಪ್ರತಿ ಪ್ರಜೆನೂ ಉದ್ಧಾರ ಆಗುತ್ತೆ. ನಾವು ಬೇರೆ ಬೇರೆ ಆದರ್ಶಗಳನ್ನು ಮೈಗೂಡಿಸ್ಕೊಂಡದ್ದು ಅಂಬೇಡ್ಕರ್ ಅವರ ಆದರ್ಶವನ್ನು ಮೈ ಮರಿತಾ ಇದ್ದೀವಿ. ಸೊ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ರಾಷ್ಟ್ರ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತಾ ಇರೋದ್ರಿಂದ, ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷವನ್ನು ಮುನ್ನಡೆಸ್ತಾ ಇರೋದ್ರಿಂದ ಈ ದೇಶದ ಜನಕ್ಕೆ ನಾನು ವಿನಂತಿ ಮಾಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಅಷ್ಟೇ ಬಳಸಬೇಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅಥವಾ ಅವರ ಭಾವಚಿತ್ರ ಅಷ್ಟೇ ಬಳಸಬೇಡಿ, ಅವರ ಆದರ್ಶಗಳನ್ನು, ಅವರ ಕಾರ್ಯಕ್ರಮಗಳ, ಅವರ ಸಿದ್ಧಾಂತಗಳನ್ನು, ವಿಚಾರಗಳನ್ನು ಮೈಗೂಡಿಸ್ಕೊಳ್ರಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವೆಲ್ಲರೂ ಕೊಡ್ತಕ್ಕಂಥ ಭಾಳ ದೊಡ್ಡ ಗೌರವ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಲೆಯಲ್ಲಿ ಒಂದು ದೊಡ್ಡ ಕನಸಿತ್ತು. ಶೋಷಿತ ಸಮುದಾಯಗಳನ್ನು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮೇಲೆತ್ತೋದಕ್ಕೆ ಒಂದು ವಿಶೇಷ ಘಟಕ ಯೋಜನೆ ಅಂತ ಅವರ ಮನಸ್ಸಲ್ಲಿತ್ತು. ಯಾವತ್ತೂ ಶೋಷಿತ ಸಮುದಾಯಗಳನ್ನು ಮಾಮೂಲಿ ಜನರ ಜೊತೆಗೆ ನೀವು ಹೋಲಿಸಿ ಅಭಿವೃದ್ಧಿ ಆಗೋದಂದರೆ ಅದು ಅಭಿವೃದ್ಧಿ ಸಾಧ್ಯ ಇಲ್ಲ. ಅದಕ್ಕೆ ಕಳೆದ 75 ವರ್ಷಗಳಿಂದ ಅದು ಸಾಧ್ಯ ಆಗಿದೆ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು, ವಿಶೇಷವಾದಂಥ ಅನುದಾನಗಳನ್ನು ಈ ಜನಾಂಗಕ್ಕೆ ಕೊಡಮಾಡಿದ್ರೆ ಮಾತ್ರ ಅವರು ಅಭಿವೃದ್ಧಿ ಆಗ್ತಾರೆ ಅನ್ನೋದಕ್ಕೆ ನಿಮಗೆ ಪ್ಲ್ಯಾನಿಂಗ್ ಕಮಿಷನ್, ಸೆಂಟ್ರಲ್ ಪ್ಲ್ಯಾನಿಂಗ್ ಕಮಿಷನಲ್ಲಿ ವಿಶೇಷ ಘಟಕ ಯೋಜನೆ ಅಂತ ಮಾಡಿದ್ರು, ಸ್ಪೆಷಲ್ ಕಾಂಪೋನೆಂಟ್ ಪ್ಲಾನ್ ಅಂತ. ಆಗಿನ ರಾಷ್ಟ್ರಪತಿ ಆಗಿದ್ದಂಥ ನಾರಾಯಣ ರಾಷ್ಟ್ರಪತಿ ಆಗಿದ್ದಾಗ ಈ ಘಟಕ ಯೋಜನೆ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಿಗೆ ಹೇಳಿ, ನೀವು ಸರ್ಕಾರದಿಂದ ಖರ್ಚು ಮಾಡ್ತಕ್ಕಂಥ ಹಣದಲ್ಲಿ SC ST ಜನಾಂಗ ಯಾವ ಅನುಪಾತದಲ್ಲಿದ್ದಾರೆ ಜನಸಂಖ್ಯೆ, ಆ ಅನುಪಾತಕ್ಕೆ ಅನುಗುಣವಾಗಿ, ಜನಸಂಖ್ಯೆಯ ಅನುಗುಣವಾಗಿ ನೀವು ಖರ್ಚು ಮಾಡ್ತಕ್ಕಂಥ, ಸರ್ಕಾರ ಖರ್ಚು ಮಾಡ್ತಕ್ಕಂಥ ಹಣವನ್ನು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರತ್ಯೇಕವಾಗಿ ತೆಗೆದಿಟ್ಟು ಅದಕ್ಕೆ ವಿಶೇಷ ಘಟಕದ ಅನುದಾನ ಅಂತ ಕರೆದು ಅದನ್ನು ಖರ್ಚು ಮಾಡಿ ಅಂತೇಳಿ ಹೇಳಿದ್ದಾರೆ. ದೇಶದ ಎಲ್ಲ ರಾಜ್ಯಗಳಲ್ಲೂ ಅನುಷ್ಠಾನ ಇದೆ. ಕರ್ನಾಟಕ ಮತ್ತು ತೆಲಂಗಾಣ, ಆಂಧ್ರದಲ್ಲಿ ಕಾಯ್ದೆ ಮಾಡಿದ್ದಾರೆ, ಇದು ದುರ್ಬಳಕೆ ಆಗಬಾರ್ದು ಅಂತೇಳಿ. ಕಾಯ್ದೆ ಮಾಡಿ ದುರ್ಬಳಕೆ ಆದರೆ ಅದು ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಕಾನೂನು ಮಾಡಿದ್ದು ಸಿದ್ದರಾಮಯ್ಯ ಅವರು, ಕಾಯ್ದೆ ಮಾಡಿದ್ದು ಸಿದ್ದರಾಮಯ್ಯ ಅವರು. ಆದರೆ ಸಿದ್ದರಾಮಯ್ಯ ಇವತ್ತು ಇವ್ರಿಗೆ ಇಡ್ತಕ್ಕಂಥ ಹಣದಲ್ಲೇ ಇವತ್ತು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥ ಮಹಾ ದೊಡ್ಡ ಅಪರಾಧ ಆಗಿದೆ. ಇದು ರಾಜ್ಯ ಸರ್ಕಾರನೇ, ಮುಖ್ಯಮಂತ್ರಿನೇ ದಲಿತರ ಹಣವನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ಕಾನೂನು ಕಾಯ್ದೆ ರೀತಿಯಲ್ಲಿ ಶಿಕ್ಷಾರ್ಹ ಅಪರಾಧ ಅನ್ನೋದನ್ನು ಮನವರಿಕೆ ಮಾಡ್ತಾ ಇದ್ದೀವಿ. ಏನು ಈ ವರ್ಷದ 2025-26ನೇ ಬಜೆಟಲ್ಲಿ ಮೊನ್ನೆ ಆದಂಥ ಬಜೆಟ್ ಮಂಡನೆಯಲ್ಲಿ ಈ ಹಣ ಮತ್ತೆ ತೆಗೆದಿಟ್ಟಿದ್ದಾರೆ. 14,000 ಕೋಟಿ ಹಣವನ್ನು ತೆಗೆದು ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಈ ದುರ್ಬಳಕೆ ಏನಾಗುತ್ತೆ ಅಂತ ಹೇಳಿದ್ರೆ, SC ST 153 ಜಾತಿ ಜನವರ್ಗಗಳ ಮೇಲೆ ನಡೀತಕ್ಕಂಥ ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿ ನಡೆಸ್ತಕ್ಕಂಥ ಆರ್ಥಿಕ ದೌರ್ಜನ್ಯ. ಈ ದೌರ್ಜನ್ಯಕ್ಕೆ ಕೊನೆ ಹೇಳಬೇಕಂತ ಹೇಳಿದ್ರೆ ಹೋರಾಟ ಮಾಡಲೇಬೇಕು. ಈಗ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀನಿ. ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಾಯ್ದೆ ಇಲ್ಲದೇ ಇರ್ಬೋದು, ಆದರೆ ವಿಶೇಷ ಘಟಕ ಯೋಜನೆ ಅನುದಾನವನ್ನು ಬಿಡುಗಡೆ ಮಾಡ್ತಾಯಿದ್ರೆ, ಇವರು ಕಾಯ್ದೆ ಮಾಡಿ ಕಾನೂನು ಮಾಡಿ ಕೂಡ ಆ ಹಣದ ಬಳಕೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ, ಉಪಯೋಗ ಹೇಗಿದೆ ಅಂತ ಹೇಳಿದ್ರೆ, ಮೊದಲನೇ ರಾಜ್ಯ ಬಳಕೆಯಲ್ಲಿ ಬಿಹಾರ್ ಬರ್ತದೆ, ಎರಡನೇ ರಾಜ್ಯ ಉತ್ತರ ಪ್ರದೇಶ ಬರ್ತದೆ. ಆದರೆ 10ನೇ ರಾಜ್ಯವಾಗಿ ಇದನ್ನು ಬಳಕೆ ಮಾಡೋದ್ರಲ್ಲಿ, ಸಮರ್ಥನೀಯ ಬಳಕೆ ಮಾಡೋದ್ರಲ್ಲಿ 10ನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಹೀಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನೀವು ಕಾಯ್ದೆ ಮಾಡಿರಿ, ಕಾನೂನು ಮಾಡಿರಿ, ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಈ ವಿಶೇಷ ಘಟಕ ಯೋಜನೆ ಕಾಯ್ದೆಯನ್ನು ಮಾಡಿ, ಕೇಂದ್ರ ಸರ್ಕಾರವನ್ನು ಮಾಡಿ, ದುರ್ಬಳಕೆ ಆಗದೆ ಸದ್ಬಳಕೆಯಾಗಿ ಈ ಜನಾಂಗಗಳ ಅಭಿವೃದ್ಧಿಯನ್ನು ಸಾಧಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಅದಲ್ಲದೆ ಇಡೀ ದೇಶದಾದ್ಯಂತ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು ಭಾಳ ವಿಕೋಪಕ್ಕೆ ಹೋಗ್ತಾ ಇದ್ದಾವೆ. ಇವತ್ತಿನ ಕಾಲದಲ್ಲೂ ಕೂಡ ದಲಿತರು ಬಹಿಷ್ಕಾರಕ್ಕೆ ಒಳಗಾಗ್ತಾ ಇದ್ದಾರಂದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅನುಷ್ಠಾನ ಸಮರ್ಥವಾಗಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಇದು ಈ ರೀತಿ ಎಲ್ಲ ನಡೀತಾ ಇದೆ. ಇತ್ತೀಚೆಗೆ ಸರ್ಕಾರ ಏನದು CRSLಗೆ ಕಾನೂನಿನ ಒಂದು ಅಸ್ತ್ರ ಕೈಗೆ ನೀಡಿದೆ. ಶಿಕ್ಷಾರ್ಹ ಅಪರಾಧ ಆಗೋದನ್ನು ಇಷ್ಟು ದಿವಸ ತಡೆದಿದ್ರು. ಈಗ ಈ ಮೂಲಕ ಪೊಲೀಸ್ ಠಾಣೆಗಳಿಗೆ, CRSL police ಠಾಣೆಗಳಿಗೇನೆ ಇವತ್ತು ಅಧಿಕಾರ ಕೊಟ್ಟು ಪೊಲೀಸ್ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಕೆಲಸ ಮಾಡಿದರೆ, ಇದನ್ನು ರಾಜ್ಯದಲ್ಲಿರ್ತಕ್ಕಂಥ ಕೇವಲ 25-30 ಪೊಲೀಸ್ ಸ್ಟೇಷನ್ ಮಾಡಿದೆ CRSLಗೆ. ಅಂದರೆ ಪೊಲೀಸ್ ಠಾಣೆಯಲ್ಲಿ ದೌರ್ಜನ್ಯಗಳು ತಡೆಯೋದು ಆಗ್ತಾ ಇಲ್ಲ. ಈ CRSL police ಠಾಣೆಗಳೇ ದೌರ್ಜನ್ಯ ತಡೀತಕ್ಕಂಥ ಮತ್ತು ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೆ 25-30 ಸ್ಟೇಷನ್ ಮಾಡೋದಲ್ಲ, ಇಡೀ ರಾಜ್ಯದಾದ್ಯಂತ ದಲಿತ ಜನಾಂಗ ಭಾಳ ದೊಡ್ಡ ಜನಸಂಖ್ಯೆಯಲ್ಲಿದ್ದಾರೆ. ಅದಕ್ಕೆ ಎಷ್ಟು ಪೊಲೀಸ್ ಠಾಣೆಗಳಿದಾವೋ ಇಡೀ ರಾಜ್ಯದಲ್ಲಿ ಅಷ್ಟೂ ಠಾಣೆಗಳು ಕನಿಷ್ಠ ವಿಧಾನಸೌಧ, ಒಂದು ವಿಧಾನಸೌಧಕ್ಕೆ, ವಿಧಾನಸೌಧ ಕ್ಷೇತ್ರಕ್ಕೆ ಅಂತ ಒಂದು ಪೊಲೀಸ್ ಠಾಣೆ ಇದೆ. ಮಾಮೂಲಿ ಲಾ ಅಂಡ್ ಆರ್ಡರ್ ಕಾಪಾಡೋದಕ್ಕೆ ಬೇರೆ ಠಾಣೆಗಳಿರ್ತವೆ. SC STಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ದೌರ್ಜನ್ಯ ನಡೆಸೋದಕ್ಕೆ ತಡೆ ಮಾಡೋದಕ್ಕೆ ಈ ವಿಶೇಷ ಪೊಲೀಸ್ ಠಾಣೆಗಳನ್ನು 224ನ್ನು ಆರಂಭಿಸಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ನಿಮಗೆ ಖರ್ಚಾಗ್ತಾ ಇರ್ತಕ್ಕಂಥ ಹಣ ಕಡಿಮೆ ಆಗುತ್ತೆ. SC STಗೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ ಅಂಥದ್ದೆಲ್ಲ ಕೂಡ ತಡೆಯೋದಕ್ಕೆ ನೀವು ಖರ್ಚು ಮಾಡ್ತಾ ಪೊಲೀಸ್ ಠಾಣೆಗಳು ಕೊಡ್ತಕ್ಕಂಥ ಹಣಕ್ಕಿಂತ ಇದು ಭಾಳ ಕಡಿಮೆ ಖರ್ಚಲ್ಲಾಗುತ್ತೆ. ಈ ವಿಶೇಷ ಪೊಲೀಸ್ ಠಾಣೆಗಳನ್ನು ಅವರಿಗೆ ಅಧಿಕಾರ ಕೊಟ್ಟು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಕೆಲಸದ ಜೊತೆಗೆ ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ ತಡೀತಕ್ಕಂಥ ಕೆಲಸ ಮಾಡಬೇಕಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಹಾಗೆಯೇ ಸಂವಿಧಾನ ಹೇಳುತ್ತೆ, ಸಂವಿಧಾನದಲ್ಲಿ SC ST ಜನಾಂಗಕ್ಕೆ ಪ್ರತಿ ಕುಟುಂಬಕ್ಕೆ 5 ಎಕರೆ ಜಮೀನು ಕೊಡಬೇಕಂತ ಸಂವಿಧಾನ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆಗಿನ ಕಾಲಕ್ಕೆ ವಿರೋಧ ಪಕ್ಷವಾಗಿತ್ತು ದೇಶದಲ್ಲಿ. ಆಗಿನ ಸಂದರ್ಭದಲ್ಲೇ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟ ಮಾಡಿ ಪ್ರತಿ ದಲಿತ ಕುಟುಂಬಕ್ಕೆ 5 ಎಕರೆ ಜಮೀನು ಕೊಡಬೇಕು. 152 ಜನಾಂಗಗಳು ಏನಿದ್ದಾರೆ, ಜಾತಿಗಳಿದ್ದಾವೆ, ಅವರಿಗೆ ತಲಾ 5 ಎಕರೆ ಜಮೀನು ಕೊಡಬೇಕು ಅಂತ ಹೇಳಿದೆ. ಈಗ ಆ ಜಮೀನು ಕೊಡ್ತಕ್ಕಂಥ ಕೆಲಸಕ್ಕೆ ಇವತ್ತಿನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ವಿಶೇಷವಾದಂಥ ಕಾನೂನನ್ನು ರೂಪಿಸಿ ಜಮೀನು ಕೊಡಲಿಲ್ಲ ಅಂದರೆ ಅದರ ಜವಾಬ್ದಾರಿ ರಾಜ್ಯ ಸರ್ಕಾರವನ್ನೇ ಹೊಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ದೇಶದ ಮಾನವ ಸಂಪನ್ಮೂಲ, ದಲಿತರಲ್ಲಿರ್ತಕ್ಕಂಥ ಮಾನವ ಸಂಪನ್ಮೂಲ ಸದ್ಬಳಕೆ ಆಗಬೇಕು, ಅದು ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಈ ಜಾತಿ ಜನಾಂಗಗಳ ಮಕ್ಕಳನ್ನು ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಹೆಚ್ಚು ಕೆಲಸ ಆಗಬೇಕು. ನೀವು ಕೊಡ್ತಕ್ಕಂಥ ಅನುದಾನ ಹೆಚ್ಚಿಗೆ ಅದಕ್ಕಾಗಿ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಜಾತಿವಾದಿ ವಿದ್ಯಾಸಂಸ್ಥೆಗಳಲ್ಲಿ ಓದ್ತಕ್ಕಂಥ SC ST ಜನಾಂಗ ಸತ್ಪ್ರಜೆಗಳಾಗಿ ಪರಿವರ್ತನೆ ಆಗ್ತಾ ಇಲ್ಲ. ಅವರಿಗೆ ಬುದ್ಧಿ ಬರಬೇಕಂದ್ರೆ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಅವರು ಓದಿಸ್ತಕ್ಕಂಥ ವಿಶೇಷ ಅನುದಾನ ಕೊಟ್ಟು ಈ ಜನಾಂಗಗಳ ಸಬಲೀಕರಣ, ಮಾನವ ಸಬಲೀಕರಣ ಆದರೆ ಅವರು ಈ ದೇಶಕ್ಕೆ ದೊಡ್ಡ ಆಸ್ತಿ ಆಗ್ತಾರೆ. ಆ ಆಸ್ತಿ ಸಂಪಾದನೆ ಮಾಡೋದ್ರ ಮೂಲಕ ಈ ದೇಶ ಸಂಪದ್ಭರಿತವಾಗುತ್ತೆ, ಈ ದೇಶ ಪ್ರಬುದ್ಧ ಭಾರತವಾಗುತ್ತೆ. ಇಷ್ಟು ವಿಷಯ.